ಓಂ ಆದಿತ್ಯಾಯ ನಮಃ. ನಮಸ್ತೆ ವೀಕ್ಷಕರೇ, ನಾನು doctor Vinutha Rajesh. Star Destiny ವೀಕ್ಷಕರಿಗೆ ಎಲ್ರಿಗೂ ನನ್ನ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ಕೃತಿಕಾ ನಕ್ಷತ್ರದಲ್ಲಿ ಹುಟ್ಟಿರುವಂಥವ್ರ ಬಗ್ಗೆ ತಿಳ್ಕೊಳ್ಳೋಣ. ಟೂ ತೌಸಂಡ್ ಟ್ವೆಂಟಿ ಫೈವ್ ಈ ಸಂಪೂರ್ಣ ವರ್ಷ ಯಾವ ರೀತಿಯಾದ ಒಂದು ಭವಿಷ್ಯ ಕೊಡ್ತಾ ಇದೆ, ಏನು ಅಡ್ವಾಂಟೇಜಸ್ ಇದೆ, ಏನು ಪ್ರಾಬ್ಲಮ್ಸ್ ಫೇಸ್ ಮಾಡ್ಬೋದು ನೀವು, ಈ ಟ್ರಾನ್ಸಿಟ್ ನಡೀತಾ ಇರುವಂಥ ವಿಚಾರವಾಗಿ ಕೃತಿಕಾ ನಕ್ಷತ್ರದವ್ರಿಗೆ ಏನೆಲ್ಲ ಸಮಸ್ಯೆ ಆಗ್ಬೋದು, ಒಳ್ಳೇದಾಗ್ಬೋದು, ಪ್ರತಿಯೊಂದು ನಾನು ತಿಳಿಸ್ಕೊಡ್ತೀನಿ ಈ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ. ಸೊ ನೀವು ಇದುವರೆಗೂ ಸಹ ರಾಶಿ ಭವಿಷ್ಯ ನೋಡಿರಬಹುದು ಅಥವಾ ನ್ಯೂಮರಾಲಜಿ ನೋಡಿರಬಹುದು, ನಿಮ್ಮ ಡೇಟ್ ಆಫ್ ಬರ್ತ್ ಸಂಖ್ಯೆ ವಿಚಾರವಾಗಿ ಹೇಳಿರ್ತಾರೆ. ಬಟ್ ಇದು ವಿಶೇಷವಾಗಿರುವಂತಹ ನಕ್ಷತ್ರದ ಪ್ರಕಾರವಾಗಿ ತಿಳಿಸ್ತಾ ಇರುವಂಥದ್ದು. ನಾನೇ ಪ್ರಪ್ರಥಮವಾಗಿ ರಿಸರ್ಚ್ ಮಾಡಿ ನಿಮಗೋಸ್ಕರ ಈ ಹೊಸ ಹೊಸ ಕಾರ್ಯಕ್ರಮ. ಸೊ ಇವತ್ತು ಕೃತಿಕಾ ನಕ್ಷತ್ರ ಅಂತ ಅಂದಾಗ ಇಲ್ಲಿ ನಾನು ಹೇಳ್ತಿದ್ದೆ ನಿಮಗೆ, ಅಂದರೆ ಒಂದೊಂದು ನಕ್ಷತ್ರಗಳು ತನ್ನ ಚರಣಗಳನ್ನ ಬೇರೆ ಬೇರೆ ರಾಶಿಗಳ ಜೊತೆಗೆ ಡಿವೈಡ್ ಆಗಿರುತ್ತೆ. ಸೊ ಅದೇ ರೀತಿಯಲ್ಲಿ ಕೃತಿಕಾ ನಕ್ಷತ್ರ ಪ್ರಥಮ ಚರಣ ನಾವು mesharashi ಯಲ್ಲಿ ನೋಡ್ತೀವಿ, ಹಾಗೂ ಮಿಕ್ಕ ಮೂರು ಚರಣಗಳು ವೃಷಭ ರಾಶಿಯಲ್ಲೇ ನೋಡ್ತೀವಿ. ಆ ಅಥವಾ ಎ ಅಕ್ಷರ ಈ ಒಂದು ಕೃತಿಕಾ ನಕ್ಷತ್ರದಲ್ಲಿ, ಅಂದರೆ ನಿಮ್ ನೀವು ಅಕಸ್ಮಾತ್ ಹೆಸರು ಬರೋದ ಪ್ರಕಾರ ಎ ಅನ್ನೋ ಅಕ್ಷರದಲ್ಲಿ ನಿಮ್ಮ ಹೆಸರಿದ್ರೆ ಈ ಒಂದು ಭವಿಷ್ಯವನ್ನು ನೀವು ನೋಡ್ಕೊಳ್ಬಹುದು, ನಕ್ಷತ್ರ ಭವಿಷ್ಯ ನೋಡ್ಕೋಬಹುದು. ಅಥವಾ ನೀವು ಡೇಟ್ ಆಫ್ ಬರ್ತ್ ಟೈಮಿಂಗ್ಸ್ ಪ್ರಕಾರವಾಗಿಯೇ ಗೊತ್ತು ನನಗೆ mesharashi ಕೃತಿಕಾ ನಕ್ಷತ್ರ, ಖಂಡಿತ ಈ ಪ್ರಿಡಿಕ್ಷನ್ಸ್ನ ಫಾಲೋ ಮಾಡಿ. ನೀವು ಹುಟ್ಟಿರ್ಬೋದು, ನಿಮ್ಮ ಫ್ರೆಂಡ್ಸ್ ಇರ್ಬೋದು, ಯಾರು ಬೇಕಾದ್ರೂ ಸಹ ಈ ಒಂದು ನಕ್ಷತ್ರ ಭವಿಷ್ಯ ನೀವು ಖಂಡಿತ ಫಾರ್ವರ್ಡ್ ಮಾಡ್ಬೋದು. ವೃಷಭ ರಾಶಿಯು ಸಹ ಹೆಚ್ಚು ತತ್ವಗಳಿರೋದ್ರಿಂದ ಹೇಗಿದ್ರು ನಿಮಗೆಲ್ಲ ಗೊತ್ತಿದ್ದೇ ಇರುತ್ತೆ. ಸೊ ವೃಷಭ ರಾಶಿಗೆ ಅಧಿಪತ್ಯ ಬರುವಂಥದ್ದು ಶುಕ್ರ, ಇಲ್ಲಿ mesharashi ಗೆ ಅಧಿಪತ್ಯ ಕುಜ ಬರುತ್ತೆ. ಸೊ ಬಟ್ ಓವರ್ ಆಲ್ನ ಕೃತಿಕಾ ನಕ್ಷತ್ರಕ್ಕೆ ಅಧಿಪತ್ಯ ಬರುವಂಥದ್ದು ಸೂರ್ಯ. ಸೊ ಇಲ್ಲಿ ನೀವು ಯಾವ ರಾಶಿಯಲ್ಲಿ ಹುಟ್ಟಿರ್ತೀರ ಅದರ ಪ್ರಕಾರ ಆ ಒಂದು ಮರ್ಜ್ ಆಗುತ್ತೆ. ಬಟ್ ಇಲ್ಲಿ ಶುಕ್ರ ಮತ್ತು ಸೂರ್ಯನ ಜೊತೆಗೆ ಸ್ವಲ್ಪ ಮಟ್ಟಿಗೆ ಕ್ಲಾಶೆ, ಬಟ್ ಕುಜ ಮತ್ತು ಸೂರ್ಯ ಸೂಪರ್ ಫೈರಿ ಎಲಿಮೆಂಟ್. ಮೊದಲೇ ಟೂ ತೌಸಂಡ್ ಟ್ವೆಂಟಿ ಫೈವ್ ನಾವು ಕೌಂಟ್ ಮಾಡಿದ್ರೆ ಬರುವಂಥದ್ದು ಸಂಖ್ಯೆ ಒಂಬತ್ತು. ಒಂಬತ್ತಂದ್ರೂ ಸಹ ಫೈರ್ ಹೀಟ್, ಯಾಕಂದರೆ ಅದು ಕುಜನಿಗೆ ಸಂಬಂಧಪಟ್ಟಿರುವಂತಹ ಸಂಖ್ಯೆ. ಹೆಚ್ಚಾಗಿ ಅಗ್ರೆಸಿವ್ ಆಗುವಂಥದ್ದು, ಸ್ವಲ್ಪ ಮಟ್ಟಿಗೆ ವಾರ್ ಆಗುವಂಥದ್ದು. ಹೌದು, ಈ ವರ್ಷ ನಾವು ಕಾಣ್ತೀವಿ. ಅಕಸ್ಮಾತ್ ನೀವು ಈ ಪ್ರಪ್ರಥಮವಾಗಿ ಟ್ವೆಂಟಿ ಟ್ವೆಂಟಿ ಫೈವ್ ವಿಚಾರವಾಗಿ ನೀವು ನೋಡಿಲ್ಲ ಮ್ಯಾಮ್, ನಾನು ಫಸ್ಟೇ ಒಂದು ವೀಡಿಯೋ ಮಾಡಿದ್ದೀನಿ, ನಿಮಗೆ ಡಿಸ್ಕ್ರಿಪ್ಷನ್ ಲಿಂಕಲ್ಲಿ ಸಿಗತ್ತೆ, ನೋಡಿ ಚೆಕ್ ಮಾಡ್ಕೊಳ್ಳಿ. ಲಿಂಕಲ್ಲಿ ಪ್ರತಿಯೊಂದು ಕಂಪ್ಲೀಟ್ ಡೀಟೇಲ್ಸ್ ಇದೆ. ಸೊ ಅದು ಬಿಟ್ಟು ಸಹ ನಿಮಗೆ ರಾಶಿಯ ಸೀರೀಸ್ ನಾನು ನಿಮಗೆ ಕೊಟ್ಟಿದ್ದೀನಿ, ಎಲ್ಲ ರಾಶಿಯ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ ಯಾವ ರೀತಿ ಒಂದು ಭವಿಷ್ಯ ಇರುತ್ತೆ ಅಂತ. ಇದು ನಕ್ಷತ್ರ ವಿಚಾರ. ಸೊ ಕೃತಿಕಾ ನಕ್ಷತ್ರ ಇನ್ನೇನಿದೆ ವಿಶೇಷವಾಗಿ, ಇದು ತುಂಬಾ ಅಡಮೆಂಟ್ ಆಗಿರುವಂತಹ ನಕ್ಷತ್ರ ಅಂತಲೇ ಹೇಳ್ಬೋದು. ಬೇರೆ ಎಲ್ಲ ನಕ್ಷತ್ರಕ್ಕಿಂತ ತುಂಬಾ ಅಗ್ರೆಸಿವ್ ನಕ್ಷತ್ರ, ಹೆಚ್ಚಾಗಿ ಬೇಗ ಕೋಪ ಬರುತ್ತೆ ಕೃತಿಕಾ ನಕ್ಷತ್ರದವ್ರಿಗೆ. ಬಟ್ ತುಂಬಾ good looking, very friendly attitude ಇರ್ತಾರೆ. ಬಟ್ ಕೋಪ ಬಂದರೆ ಮಾತ್ರ ಯಾರೂ ಸಹ ತಡೆಯೋಕ್ಕಾಗಲ್ಲ, ಅವ್ರನ್ನ ಅವರೇ ಸಮಾಧಾನ ಮಾಡ್ಕೋಬೇಕು. ಸೋಷಿಯಲ್ ಲಿವಿಂಗ್, ಸೋಷಿಯಲ್ ಸೊಸೈಟಿ ಜೊತೆಗೆ ಹೆಚ್ಚಾಗಿ ಬೆರಿಬೇಕು ಅನ್ನೋಂಥ ಆಸಕ್ತಿ ಹೆಚ್ಚಾಗಿರುತ್ತೆ, ಆಸೆ ಪಡುವಂತಹ ನಕ್ಷತ್ರ ಅಂತಲೇ ಹೇಳ್ಬೋದು. ಇದ್ರ ಜೊತೆಗೆ ಕೆಲವೊಂದು ವಿಶೇಷವಾಗಿರುವಂಥ ಯುನೀಕ್ ಕ್ಯಾರೆಕ್ಟರಿಸ್ಟಿಕ್ಸ್ ಇದೆ. ಸ್ಪಿರಿಚುವಲ್ ಆಗಿ ಹೆಚ್ಚಾಗಿ ಇಷ್ಟಪಡ್ತಾರೆ. ಅಂದರೆ ಕೆಲವರು ನೀವು ನೋಡ್ಬೋದು ಐಡಲ್ ಗಾಡ್ನ ಹೆಚ್ಚು ಇಷ್ಟಪಡ್ತಾರೆ. ಬಟ್ ಕೃತಿಕಾ ನಕ್ಷತ್ರದವರು ಸ್ಪಿರಿಚುವಲ್ ಗಾಡ್ ಒಂದು ಧ್ಯಾನದ ಮುಖಾಂತರ ಇರಬಹುದು, ಮೆಡಿಟೇಷನ್ ಮಾಡುವಂಥದ್ದು ಅದರ ವಿಚಾರವಾಗಿರ್ಬೋದು, ತಮ್ಮ ಇಂಟ್ಯೂಷನ್ ಪವರಿಂದ ಮುಖಾಂತರ ಇರ್ಬೋದು, ಆ ದೇವರನ್ನ ಹೆಚ್ಚಾಗಿ ಪ್ಲೀಸ್ ಮಾಡ್ತಾರೆ. ಅಂದರೆ ಆ ರೀತಿ ನಂಬುವಂಥದ್ದು ಹೆಚ್ಚಾಗಿ ನಾವು ಕಾಣ್ತೀವಿ ಕೃತಿಕಾ ನಕ್ಷತ್ರದಲ್ಲಿ. ಇದ್ರ ಜೊತೆಗೆ ನಾನು ಹೇಳಿದೆ, ಸೊಸೈಟಿ ಜೊತೆಗೆ ಫ್ಯಾಮಿಲಿ ಜೊತೆಗೆ ತುಂಬಾ ಒಳ್ಳೆಯ ಒಂದು ಬಾಂಧವ್ಯ ಬೆಳೆಸ್ಕೊಳ್ಳೋಕ್ಕೆ ಇಷ್ಟಪಡುವಂಥವ್ರು. ಈ ವರ್ಷ ಟ್ವೆಂಟಿ ಟ್ವೆಂಟಿ ಫೈವ್ನಲ್ಲಿ ನಮಗೆ ಹಲವಾರು ಟ್ರಾನ್ಸಿಟ್ಸ್ ಇದೆ, ಕರೆಕ್ಟ್ ಅಲ್ವಾ? ನೀವು ನೋಡ್ಬೋದು, ಈಗ ಆಲ್ರೆಡಿ ನೀವು ಸುಮಾರು ಕಡೆ ಕೇಳ್ತಾನೆ ಇರ್ತೀರ, ಗುರು ಟ್ರಾನ್ಸಿಟ್ ಆಗ್ತಿದೆ, ಶನೇಶ್ವರನ್ ಟ್ರಾನ್ಸಿಟ್ ಆಗ್ತಿದೆ, ರಾಹು ಕೇತು ಟ್ರಾನ್ಸಿಟ್ ಆಗ್ತಿದೆ ಅಂತೆಲ್ಲ ಹೇಳಿ. ಸೊ ಫಸ್ಟ್ ಆಗುವಂಥದ್ದು ಗುರು ಟ್ರಾನ್ಸಿಟ್ ಇದೆ ಮಾರ್ಚಲ್ಲಿ ಟ್ವೆಂಟಿ ಟ್ವೆಂಟಿ ಫೈವ್. ಮಾರ್ಚ್ ಗುರು ಟ್ರಾನ್ಸಿಟ್ ತುಂಬ ಚೆನ್ನಾಗಿದೆ, ಫೇವರಬಲ್. ಯಾಕಂದರೆ ವೃಷಭ ರಾಶಿ ಆಲ್ರೆಡಿ ಗುರು ಇರೋವಂಥದ್ದು. ಸೊ ಕೃತಿಕಾ ನಕ್ಷತ್ರ ವೃಷಭ ರಾಶಿರವ್ರಿಗೆ ಗುರುಬಲ ಖಂಡಿತ ಇದೆ. ಬಟ್ ಮಾರ್ಚ್ ಆದಮೇಲೆ ಗುರುಬಲ ಕಡಿಮೆ ಆಗುತ್ತೆ. ಸೊ ಗುರುಬಲ ಇರೋದಿಲ್ಲ. ಆವಾಗ ನೀವು ಮ್ಯಾನ್ಯುವಲ್ ಆಗಿ ಯಾವ್ದಾದ್ರು ಗುರುಗಳ ಹತ್ರ ಹೋಗಿ ವಿಶೇಷ ಶುಭ ಕಾರ್ಯಗಳನ್ನ ನಡೆಸಬೇಕು ಅನ್ನೋಗಿದ್ರೆ ನೀವು ಆ ರೀತಿ ಮಾಡಬೇಕಾಗತ್ತೆ. ಅದು ಬಿಟ್ಟು ಶನೇಶ್ವರ ಟ್ರಾನ್ಸಿಟ್ಟು ಸ್ವಲ್ಪ ಮಟ್ಟಿಗೆ ಡೇಂಜರ್ ಅಂತಲೇ ಹೇಳ್ಬೋದು. Rahu Ketu transit okay okay. Land related ಬೇರೆ ಏನಾದರೂ ನೀವು ಹೊಸದಾಗಿ ಪರ್ಚೇಸ್ ಮಾಡಬೇಕು, ಜಾಗ ಪರ್ಚೇಸ್ ಮಾಡಬೇಕು, ಪ್ರಾಪರ್ಟಿ ತೊಗೊಳ್ಬೇಕು, ಒಳ್ಳೆ ಸಮಯ ಅಂತಲೇ ಹೇಳ್ಬೋದು. ನಮ್ಗೆ ಕೆಲವು ಪ್ರಾಬ್ಲಮ್ಸ್ ಇದೆ ಹಸ್ಬೆಂಡ್ ವೈಫ್ ವಿಚಾರವಾಗಿ. ನಾನು ಕೃತಿಕಾ ನಕ್ಷತ್ರ, ಎಷ್ಟೋ ಸಲ ಏನಾಗುತ್ತೆ, ಸೇಮ್ ನಕ್ಷತ್ರದವ್ರು ಮದುವೆ ಆಗಿರ್ತೀರ, ತುಂಬ ಪ್ರಾಬ್ಲಮ್ ಅದು. ಸೇಮ್ ನಕ್ಷತ್ರದವರು ಮದುವೆ ಆಗೋದು. ರಾಶಿ it's still fine, same ರಾಶಿ ಇದ್ರೂ it's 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 still okay, but same ನಕ್ಷತ್ರ ತುಂಬಾ ಪ್ರಾಬ್ಲಮೆಟಿಕ್ ಆಗುತ್ತೆ. ನಿಮ್ಮ ನಿಮ್ಮಿಬ್ಬರ ಮಧ್ಯೆ ಅಂಡರ್ಸ್ಟ್ಯಾಂಡಿಂಗ್ ತುಂಬಾ ಕಷ್ಟ. ಮತ್ತು ನಾವು ಯಾವ ನಕ್ಷತ್ರದ ಜೊತೆ ಆಗಬೇಕು, ನಿಮ್ಮಿಂದ ಏಳನೇ ನಕ್ಷತ್ರಕ್ಕೆ ನೀವು ಮದುವೆ ಆಗಬೇಕು, ಅಂದರೆ ನೀವು ಕೃತಿಕಾ ನಕ್ಷತ್ರ. ಸೊ ಬಟ್ ಇದಕ್ಕೆ ಸ್ವಲ್ಪ ನೀವು ಬೇಸಿಕ್ ಅಸ್ಟ್ರಾಲಜಿ ತಿಳ್ಕೊಬೇಕಾಗತ್ತೆ, ನಿಮ್ಮಿಂದ ಏಳನೇ ನಕ್ಷತ್ರ ಯಾವುದು ಅಂತ ಹೇಳಿ. ಒಳ್ಳೆ ಕಂಪ್ಯಾಟಬಲ್ ಬರಬೇಕು, ಹಸ್ಬೆಂಡ್ ವೈಫ್ ಸೂಪರ್ ಒಳ್ಳೆ ರಿಲೇಷನ್ಶಿಪ್ಪಲ್ಲಿ ಇರಬೇಕು, ಅಂಡರ್ಸ್ಟ್ಯಾಂಡಿಂಗ್ ಚೆನ್ನಾಗಿರಬೇಕು. ಯಾವಾಗಲೂ ನಿಮ್ಮಿಂದ ಏಳನೇ ಮನೆಯ ಅಂದರೆ ನಿಮ್ಮ ಆಪೋಸಿಟ್ ಯಾವ ಹೌಸ್ ಬರುತ್ತೆ ಆ ಹೌಸ್ ಅವ್ರನ್ನ ಫಸ್ಟ್ ಪ್ರಿಫರೆನ್ಸು. mesharashi ಅವರಾಗಿರಲಿ, ತುಲಾ ರಾಶಿಯವ್ರನ್ನ ಮದುವೆ ಆಗೋದು ತುಂಬ ಚೆನ್ನಾಗಿರುತ್ತೆ. ವೃಷಭ ರಾಶಿಯವರು ವೃಶ್ಚಿಕ ಚೆನ್ನಾಗಿರುತ್ತೆ, ಬಟ್ ಸ್ಟಿಲ್ ಪ್ರಾಬ್ಲಮ್ ಆಗುತ್ತೆ ತುಂಬ. ನೀವು ಆಲ್ರೆಡಿ ನೋಡಿರ್ತೀರ, ವೃಷಭ ರಾಶಿ ಇರ್ಬೋದು, ವೃಶ್ಚಿಕ ಲಗ್ನ ಅಥವಾ ವೃಶ್ಚಿಕ ರಾಶಿಯವ್ರನ್ನ ಮದುವೆ ಆಗಿದ್ರೆ ನಿಮ್ಮ ಲೈಫ್ ಯಾವಾಗಲೂ ಅದೊಂದು ಮಾತ್ರ ನಿಮಗೆ ಎಕ್ಸೆಪ್ಷನ್ ಅಂತ ಹೇಳ್ಬೋದು. ಯಾಕಂದರೆ ವೃಷಭ ವೃಶ್ಚಿಕ ಸ್ವಲ್ಪ ಆಪೋಸಿಟೇ ಇರುತ್ತೆ, ಅವ್ರಿಗೂ ಅವ್ರಿಗೂ ಮ್ಯಾಚ್ ಆಗೋದು ಕಷ್ಟನೇ. ಸೊ ಮಿಥುನ ರಾಶಿ, ಧನಸ್ಸು ರಾಶಿ ಖಂಡಿತ ಆಗ್ಬೋದು. ಸಮ್ ಸೆವೆಂತ್ ಹೌಸ್ ಅಂದರೆ ನ್ಯಾಚುರಲ್ ಆಗಿ ನಿಮಗೆ ಆಗಿರೋಂಥ, ಅಂದರೆ ಎಷ್ಟು ಜನ ಕನ್ಫ್ಯೂಷನ್ ಇರುತ್ತೆ, ನಾನು ಯಾವ ರಾಶಿಯವ್ರನ್ನ ಮದುವೆ ಆದರೆ ಒಳ್ಳೆಯದು ಅಥವಾ ನಾನು ಯಾವ ರಾಶಿಯವ್ರ ಜೊತೆಗೆ ಬಿಸ್ನೆಸ್ ಮಾಡಿದ್ರೆ ಒಳ್ಳೆಯದು ಅಂತ ಹೇಳಿ. ಇದು ನ್ಯಾಚುರಲ್ ಆಗಿರೋವಂಥದ್ದು. ಇದು ಬಿಟ್ಟು ಬೇರೆ ಕೆಲವೊಂದು ಫಿಫ್ತ್ ಹೌಸ್ ಅವ್ರನ್ನೂ ಕೊಡ್ಬೋದು ನಾವು, ಫೋರ್ತ್ ಹೌಸ್ ನೋಡಿಕೊಂಡು ಒಳ್ಳೆ ಆಸ್ಪೆಕ್ಟ್ ಇದ್ದರೆ ಖಂಡಿತ ಕೊಡ್ಬೋದು. ಅದಕ್ಕೋಸ್ಕರನೇ ನಾನು ಹೇಳ್ತೀನಿ, ಸಾಲಾವಳಿಗಳಿಂದ ನೀವು ಖಂಡಿತ ಮ್ಯಾಚ್ ಮೇಕಿಂಗ್ ಮಾಡಿ ಮದುವೆಗಳನ್ನ ಮಾಡಿ ಸಮಸ್ಯೆಗೆ ಸಿಕ್ಕಾಕೋಬೇಡಿ. ಸೊ ಅದೇ ರೀತಿ ಸಮಸ್ಯೆ ಕೃತಿಕ ನಕ್ಷತ್ರದವ್ರದ್ದು ಈ ವರ್ಷದಲ್ಲಿ ಕಾಣಿಸ್ತಿದೆ. ಸೊ ಆದಷ್ಟು ಚೆಕ್ ಮಾಡಿಸಿ, it's okay. ನೀವು ಈಗ ಎಷ್ಟೋ ಸಲ ನಿಮಗೆ ಅನಾರೋಗ್ಯ ಆದರೆ ಸೆಕೆಂಡ್ ಒಪಿನಿಯನ್ ತೊಗೊಳ್ತೀರಾ ಡಾಕ್ಟರ್ಸ್ ಹತ್ರ, ಸೆಕೆಂಡ್ ಒಪಿನಿಯನ್ ತೊಗೊಳ್ಳಿ. ಆಸ್ಟ್ರಾಲಜಿ ನನ್ನ ಹತ್ರ ಕನ್ಸಲ್ಟೇಷನ್ ಬರೋರ್ಗೆ ಎಷ್ಟು ಈಸಿಯಾಗಿ ಕಂಪ್ಲೀಟಾಗಿ ಅವ್ರಿಗೆ ಯಾವ ರೀತಿ ಇರುತ್ತೆ, ಪಾಸಿಟಿವ್ ಆಸ್ಪೆಕ್ಟ್ಸ್ ಏನಿದೆ, ನೆಗೆಟಿವ್ ಆಸ್ಪೆಕ್ಟ್ಸ್ ಏನಿದೆ, ಪ್ರತಿಯೊಂದು ನಾನು ತಿಳಿಸ್ಕೊಟ್ಟಿರ್ತೀನಿ. ಅದೇ ರೀತಿಯಲ್ಲೇ ನಿಮ್ಮ ಮದುವೆ ವೈವಾಹಿಕ ಜೀವನಕ್ಕೂ ಸಹ ಈ ಥರ ಮ್ಯಾಚ್ ಮಾಡಿಕೊಂಡು ನಂತರ ಮುಂದುವರಿಸಿ. ಸಿ ಮೊದಲೇ ಗೊತ್ತಿದ್ರೆ ನೀವೇನಾದರೂ ಅದಕ್ಕೆ ಪರಿಹಾರ ಮಾಡ್ಕೊಳ್ಬಹುದು. ಅಕಸ್ಮಾತ್ ಮದುವೆ ಆಗಿದ್ರೂ ಅದಕ್ಕೇನಾದರೂ ಪರಿಹಾರ ಮಾಡ್ಕೋಬೋದು. ಬಟ್ ಅದು ಬಿಟ್ಟು ನನ್ನ ಫೇಟೆ ಇಷ್ಟು ಅಂತ ನೀವು ಅನುಭವಿಸೋದಕ್ಕಿಂತ ಅದಕ್ಕೇನಾದ್ರು ಒಂದು ಸೊಲ್ಯೂಷನ್ ಖಂಡಿತ ನಿಮ್ಮ ಲೈಫಲ್ಲಿ ಇರುತ್ತೆ. ಸೊ ತುಂಬ ಚೆನ್ನಾಗಿರುತ್ತೆ.
ವಿಶೇಷವಾಗಿ ಇದನ್ನು ಮಾಡ್ಕೊಳ್ಳಿ. ಟ್ವೆಂಟಿ ಟ್ವೆಂಟಿ ಫೈವ್ನಲ್ಲಿ ಮದುವೆ ಯೋಗ ಇದೆ. ಸೊ ಚ ಕರೆಕ್ಟಾಗಿ ಪ್ರಾಪರಾಗಿ ನೀವು ಮ್ಯಾಚ್ ಮೇಕಿಂಗ್ ಮಾಡಿಕೊಂಡು ಖಂಡಿತ ಮುಂದುವರಿಸಿ. ಕುಜದೋಷ ಇದೆ, ಎಷ್ಟು ಜನ ಹೇಳ್ತಿರ್ತಾರೆ ಕುಜದೋಷ ಇದೆ ಮೇಡಮ್, ನನಗೆ ಮದುವೆನೇ ಸೆಟ್ ಆಗ್ತಿಲ್ಲ, ಯಾವ ರೀತಿ ಪರಿಹಾರ ಮಾಡ್ಬೋದು? ಅದಕ್ಕೂ ಸಹ ನಾನು ವಿಶೇಷ ಕಾರ್ಯಕ್ರಮ ಮಾಡಿಕೊಟ್ಟಿದ್ದೀನಿ, ವಾಚ್ ಮಾಡಿ, ನಿಮಗೆ ಖಂಡಿತ ಅದರಲ್ಲೂ ಸಹ ನಿಮಗೆ ಸೊಲ್ಯೂಷನ್ ಸಿಗುತ್ತೆ. ಸೊ ಇವತ್ತು ನಾನು ಮಾತಾಡ್ತಿರೋಂಥದ್ದು ಕೃತಿಕಾ ನಕ್ಷತ್ರಕ್ಕೆ ಯಾವ ಒಂದು ಪರಿಹಾರ ಮಾಡಬೇಕು. ಕೃತಿಕಾ ನಕ್ಷತ್ರ mesharashi ಗೂ ಇದೆ, ಇಲ್ಲಿ ವೃಷಭ ರಾಶಿಗೂ ಇದೆ. ಈ ರೀತಿ ವಿಶೇಷವಾಗಿರುವಂತಹ ರೆಡ್ ಜಾಸ್ಪರ್ ಅಂತ ಹೇಳ್ತೀವಿ. ಈ ರೀತಿ ಒಂದು ಕ್ರಿಸ್ಟಲ್ಸ್ ಇರುವಂಥದ್ದು ಮತ್ತು ಇದಕ್ಕೆ ಅನುಗುಣವಾಗಿ ನಿಮ್ಮ ಹೆಲ್ತ್, ಆರೋಗ್ಯಕ್ಕೆ, ಆರೋಗ್ಯದ ಅಭಿವೃದ್ಧಿಗೆ, ಅದರಲ್ಲೂ ಕೃತಿಕಾ ನಕ್ಷತ್ರದಲ್ಲಿ ಹುಟ್ಟಿರುವಂಥ ಆರೋಗ್ಯದ ಅಭಿವೃದ್ಧಿಗೆ ಈ ರೀತಿ ಸೆವೆನ್ ಚಕ್ರಸ್ನ ಹಾಕಿದ್ದೀನಿ. ತುಂಬ ಜನ ನಾನು ಹೇಳಿದೆ ಸ್ಪಿರಿಚುವಲ್ ಆಗಿ ಇಷ್ಟಪಡುವಂಥವ್ರು ಮೆಡಿಟೇಷನ್ ಮಾಡಿದ್ರೆ ಹೇಗೆ, ಕುಂಡಲಿನಿ ಧ್ಯಾನ ಮಾಡುವಂಥದ್ದು, ಮೆಡಿಟೇಷನ್ ಸೆವೆನ್ ಚಕ್ರಾಸ್ ಮೆಡಿಟೇಷನ್ ಮಾಡುವಂಥವ್ರು, ಅಂಥವ್ರಿಗೆಲ್ಲ ಇದು ಬ್ರೇಸ್ಲೆಟ್ ತುಂಬಾ ಪವರ್ಫುಲ್ ಆಗಿ ವರ್ಕ್ ಆಗುತ್ತೆ, ತುಂಬಾ ಪಾಸಿಟಿವ್ ಎನರ್ಜಿ ಕ್ರಿಯೇಟ್ ಆಗುತ್ತೆ. ವಿಶೇಷವಾಗಿ ನಿಮಗೆ ನಿಮಗೆ ಸ್ವಲ್ಪ ದೃಷ್ಟಿ ಆಗುವಂಥದ್ದು ಜಾಸ್ತಿ ಅಲ್ವಾ, ತುಂಬ ಜನಕ್ಕೆ ಅದು ಎಕ್ಸ್ಪೀರಿಯನ್ಸ್ ಆಗ್ತಿರುತ್ತೆ. ಮೇ ಬಿ ಮಕ್ಕಳಿರ್ಬೋದು, ಓದ್ತಿರೋಂಥವ್ರು ಚೆನ್ನಾಗಿ ಮಾರ್ಕ್ಸ್ ತೆಗಿತು ದೃಷ್ಟಿ ಆಗ್ಬಿಡುತ್ತೆ, ನೆಕ್ಸ್ಟ್ ಟೆಸ್ಟಲ್ಲಿ ಮತ್ತೆ ಕಡಿಮೆ ಮಾರ್ಕ್ಸು, ಈ ರೀತಿ ಒಂಥರ ದೃಷ್ಟಿ ಆಗುವಂಥದ್ದು ಜಾಸ್ತಿ ಆಗುತ್ತೆ. ಸೊ ಅಂಥವ್ರಿಗೂ ಸಹ ಈ ರೀತಿ ಕೃತಿಕಾ ನಕ್ಷತ್ರದಲ್ಲಿ ಹುಟ್ಟಿರೋಂಥವ್ರು, ಎಜುಕೇಷನ್ ಮಾಡ್ತಿರೋಂಥವ್ರು, ಕೆಲಸಕ್ಕೆ ಹೋಗ್ತಿರೋಂಥವ್ರು ಯಾರು ಬೇಕಾದ್ರೂ ಸಹ ಇದನ್ನು ಬಳಸ್ಬೋದು. ಒಂದೇ ವ್ಯತ್ಯಾಸ, ಗಂಡು ಮಕ್ಕಳಾಗಿದ್ರೆ ರೈಟ್ ಹ್ಯಾಂಡ್ ಹಾಕ್ಕೊಳ್ಳಿ, ಹೆಣ್ಣು ಮಕ್ಕಳಾದ್ರೆ ಲೆಫ್ಟ್ ಹ್ಯಾಂಡ್ ಹಾಕ್ಕೊಳ್ಳಿ. ತುಂಬ ತುಂಬ ಪವರ್ಫುಲ್ ಆಗಿ ವರ್ಕ್ ಆಗುತ್ತೆ. ಸೊ ತುಂಬ ಜನ ಕಮೆಂಟ್ ಸೆಕ್ಷನ್ ಆಲ್ರೆಡಿ ಹೇಳ್ತಾ ಇದ್ದೀರಾ, thank you so much. ಇದು ಸಹ ಬೇರೆ ಇನ್ನೊಂದು ಕೃತಿಕಾ ನಕ್ಷತ್ರದಲ್ಲಿ ಹುಟ್ಟಿರುವಂಥವ್ರಿಗೆ ಮಾತ್ರ ಈ ಒಂದು ವಿಶೇಷವಾಗಿರುವಂಥ ಬ್ರೇಸ್ಲೆಟ್. ಸೊ ಇದು ಬಿಟ್ಟು ನಿಮಗೆ ಬೇರೆ ಏನಾದರೂ ಪರಿಹಾರ ಮಾಡ್ಬೋದು. ಹನುಮಾನ್ ಚಾಲೀಸ ಮಾಡಿ ಪ್ರತಿನಿತ್ಯ. ಟೂ ತೌಸಂಡ್ ಟ್ವೆಂಟಿ ಫೈವ್ಗೆ ಫೇವರಬಲ್ ಗಾಡ್ ಅಂದರೆ ಎಲ್ಲರಿಗೂ ನೀವು ಇಚ್ಛಾ ಶಕ್ತಿ, ನಿಮ್ಮ ಕ್ರಿಯಾಶಕ್ತಿಗೆ, ಸ್ಮರಣಾ ಶಕ್ತಿಗೆ, ಪ್ರತಿಯೊಂದಕ್ಕೂ ತುಂಬಾ ಹೆಚ್ಚಾಗಿ ಅನುಗ್ರಹ ಕೊಡುವಂಥವ್ರು, ಅನು ಅನುಕೂಲ ಮಾಡಿಕೊಡುವಂಥದ್ದು, ಅನುಗ್ರಹ ಕೊಡುವಂಥದ್ದು, ಮತ್ತು ನೀವು ಏನೇ ಒಂದು ಪೆಂಡಿಂಗ್ ಇರುವಂಥ ವರ್ಕನ್ನು ಸಹ ಕಂಪ್ಲೀಟ್ ಮಾಡ್ಕೊಳ್ಳೋದಕ್ಕೆ ವಿಶೇಷವಾಗಿರುವಂಥದ್ದು ಹನುಮಾನ್ ಚಾಲೀಸ ಪ್ರತಿನಿತ್ಯ ಅಟ್ಲೀಸ್ಟ್ ಒಂದು ಸಲ ಆದರೂ ಮಾಡ್ತಾ ಬನ್ನಿ. ಸೂಪರ್, ನಿಮ್ಮ ಲೈಫಲ್ಲಿ ನೀವೇ ಚೇಂಜಸ್ನ ನೋಡ್ಬೋದು. ಇಷ್ಟ ಹೇಳ್ತಾ ಕಾರ್ಯಕ್ರಮ ಮುಗಿಸೋಣ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.